ನಾಪೋಕ್ಲು ಸಮೀಪದ ಕೊಳಕೇರಿ ಗ್ರಾಮ ಪಂಚಾಯಿತಿಯ ಕೊಳಕೇರಿ ಗ್ರಾಮದಿಂದ ಕೋಕೇರಿಗೆ ಸಂಪರ್ಕಿಸುವ ಕುಪ್ಪೋಟು ರಸ್ತೆಯನ್ನು ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣ ಮಂಗಳವಾರ ಸಂಜೆ ಉದ್ಘಾಟಿಸಿದರು. ಅಭಿವೃದ್ಧಿ ಕಾಣದ ಈ ರಸ್ತೆಯಿಂದ ಶಾಸಕರು ಇತ್ತೀಚೆಗೆ ಬಿಡುಗಡೆ ಮಾಡಿದ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಮಾಡಲಾಗಿದೆ. ಶಾಸಕರು ಕಾಮಗಾರಿ ವೀಕ್ಷಿಸಿ ಕೆಲಸ ನಿರ್ವಹಿಸುವ ಸಂದರ್ಭ ಸ್ಥಳೀಯರು ಗುಣಮಟ್ಟದ ಬಗ್ಗೆ ಗಮನಹರಿಸಬೇಕೆಂದು ಸಲಹೆ ನೀಡಿದರು. ಬಳಿಕ ಕೊಳಕೇರಿ ಗ್ರಾಮದ ತೊತ್ಯಂಡ ಬಾರಿಕೆ ಕಡೆ ತೆರಳುವ ರಸ್ತೆಗೆ ಹದಿಮೂರು ಲಕ್ಷ ರೂಪಾಯಿ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಅರವತ್ತೈದು ಲಕ್ಷ ರೂಪಾಯಿಯ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ಪಂಚಾಯಿತಿ ಅಧ್ಯಕ್ಷರಾದ ವನಜಾಕ್ಷಿ ರೇಣುಕೇಶ್, ಕಾಂಗ್ರೆಸ್ ವಲಯ ಅಧ್ಯಕ್ಷರಾದ ಮಾಚೆಟ್ಟಿರ ಕುಸು ಕುಶಾಲಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊಳಕೇರಿ ಕೋಕೇರಿ ಸಂಪರ್ಕ ರಸ್ತೆಯನ್ನು ಇಂದಿನ ಜನಪ್ರತಿನಿಧಿಗಳಿಗೆ ಎಷ್ಟೇ ಒತ್ತಡ ಹಾಕಿದ್ರು ಮಾಡದಿರುವುದರಿಂದ ನಮ್ಮ ಘನಪಟ್ಟ ಈ ವಿಭಾಗದ ನಮ್ಮ ವಿರಾಜಪೇಟೆ ತಾಲೂಕಿನ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಸಂಪುಟದಲ್ಲಿ ಇವರು ಇಪ್ಪತ್ತೈದು ವರ್ಷಗಳಿಂದ ಆಗದಿರುವಂತಹ ಕಾರ್ಯ ಅರವತ್ತು ಲಕ್ಷ, ಐವತ್ತು ಲಕ್ಷದ ಕಾಂಕ್ರೀಟ್ ಮತ್ತು ಹತ್ತು ಲಕ್ಷದ ಡಾಂಬರೀಕರಣ ಮಾಡಿಕೊಟ್ಟಿದ್ದಾರೆ. ಸರ್ವಶಕ್ತನಾದ ಭಗವಂತ ಅವರಿಗೆ ಆಯುಷ್ಯ, ಆರೋಗ್ಯ, ರಾಜಕೀಯದಲ್ಲಿ ಇನ್ನೂ ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ಸ್ವಾಗತ ಬಯಸುತ್ತಾ ನಮ್ಮ ಕುಶಲಪ್ಪನವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಇಸ್ಮಾಯಿಲ್ ರವರು ಸ್ವಾಗತ ಕೋರಬೇಕು ಅಂತ ಕೇಳ್ಕೊಳ್ತೇನೆ.
ಪ್ರೀತಿಪೂರ್ವಕ ಸ್ವಾಗತ. ಎಲ್ಲರಿಗೂ ನಮಸ್ಕಾರ.
ಕೊಡದೆ ಸರ್ವರ ಹೆಸರಿನಲ್ಲಿ ನಮ್ಮ ಎಂ ಎಲ್ ಎ ಒಳ್ಳೆ ಹೆಸರನ್ನು ತರಬೇಕು. ಕಳಪೆ ಕಾನೂನು ಯಾರ ಆಸ್ಪತ್ರೆ ಕೊಡಬಾರ್ದು, ಪ್ರತಿಯೊಬ್ಬರು ನೋಡ್ಕೊಬೇಕು. ಅವರ ಅಮೃತ ಈಗ ಗುದ್ದಲಿ ಪೂಜೆ ಮಾಡಬೇಕಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಚೆನ್ನಾಗಿ ಬೈಬರಿ, ಚೆನ್ನಾಗಿ ಬೈಬರಿ,
ತರಬೇಕು. ಕಳಪೆ ಕಾನೂನು ಯಾರ ಆಸ್ಪತ್ರೆ ಕೊಡಬಾರ್ದು, ಪ್ರತಿಯೊಬ್ಬರು ನೋಡ್ಕೊಬೇಕು. ಅವರ ಅಮೃತ ಈಗ ಗುದ್ದಲಿ ಪೂಜೆ ಮಾಡಬೇಕಾಗಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಚೆನ್ನಾಗಿ ಬೈಬರಿ, ಚೆನ್ನಾಗಿ ಬೈಬರಿ.
ಹಾ.